ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುತ್ತಾ ಮೊದಲಿಗೆ ಸ್ವಾಮಿ ವಿವೇಕಾನಂದರ ದಿನಾಚರಣೆಯ ಶುಭಾಶಯಗಳು ಮಕ್ಕಳ ನಿಮ್ಮೆಲ್ಲರಿಗೂ. ಅದೇ ತರನಾಗಿ ಈ ಒಂದು ಸ್ವಾಮಿ ವಿವೇಕಾನಂದರ ಜನ್ಮ ದಿನೋತ್ಸವವನ್ನು ರಾಷ್ಟ್ರೀಯ ಯುವಕರ ದಿನಾಚರಣೆಯನ್ನಾಗಿ ಸಹ ಆಚರಣೆ ಮಾಡ್ತಾ ಇದ್ದೇವೆ. ನಿಮಗೆಲ್ಲರಿಗೂ ರಾಷ್ಟ್ರೀಯ ಯುವಕರ ದಿನಾಚರಣೆ ಶುಭಾಶಯಗಳು ಮಕ್ಕಳೇ, ಶುಭಾಶಯಗಳು. ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳು ಸ್ವಾಮಿ ವಿವೇಕಾನಂದರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರಿ. ಅದೇ ತರನಾಗಿ ನಾವು ಅವ್ರದ್ದು ಬಹಳ ಹೇಳಂಗಿಲ್ಲ, ಸ್ವಲ್ಪ ಅವರ ಸೈದ್ಧಾಂತಿಕ ಹಿನ್ನೆಲೆ ಹೇಳ್ತೀನಿ. ಸ್ವಾಮಿ ವಿವೇಕಾನಂದರು ಯಾರಪ್ಪ ಅಂದ್ರೆ ನಿಮಗೆ ಏನ್ ಮಾಡ್ತೀನಿ, ಪರಿಚಯ ಮಾಡಿಕೊಡ್ತೀನಿ ಮಕ್ಕಳೇ. ನಮ್ಮ ನಾಡು ಎಂತದಪ್ಪ? ನಮ್ಮ ನಾಡು ಅಣ್ಣ ಬಸವಣ್ಣವರು ಹುಟ್ಟಿದಂತಹ ಪವಿತ್ರವಾದ ನಾಡು. ಈ ನಾಡಿನಲ್ಲಿ ಹುಟ್ಟಿ ನಾವೆಲ್ಲ ಯುವಕರು ಏನ್ ಮಾಡತ್ತೇವಿ? ಸ್ವಲ್ಪ ವಿಚಾರ ಮಾಡಿರ ಮಕ್ಕಳೇ? ಇಲ್ಲ. ನಾವೇನ್ ಮಾಡಕತ್ತೇವಿ? ಸ್ವಾಮಿ ವಿವೇಕಾನಂತಹ ಶ್ರೇಷ್ಠ ಸಂತರನ್ನ ಮರೆಯಾಕತ್ತೇವಿ. ಆದ್ರಿಂದ ಅವ್ರನ್ನ ನಾವ್ ಯಾವಾಗಲೂ ಮರಿಬಾರ್ದು ಮಕ್ಕಳೇ. ಇವರೆಲ್ಲ ಅಜರಾಮರು, ಇವರ ಸಾಧನೆ ಅಗಣ್ಯ. ನಮ್ಮ ಮುಂದಿನ ಪೀಳಿಗೆಗೂ ಸಹ ಇವರ ಸಾಧನೆ ಇರ್ತೈತಿ, ಹೆಸರುವಾಸಿಯಾಗಿರ್ತೈತಿ ಮಕ್ಕಳೇ. ಅದಕ್ಕ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರ, ಯಾವಾಗ ನಾನು ಸ್ವಾಮಿ ವಿವೇಕಾನಂದರ ಬುಕ್ ಓದಿದ್ನಲ್ಲ ಅವಾಗ ನಾನು ಭಾರತದ ಮೇಲೆ ಹತ್ತರಷ್ಟು ಪ್ರೀತಿ ಹೆಚ್ಚಾಯ್ತು ಅಂತ ಹೇಳ್ತಾರ ಮಕ್ಕಳೇ, ಹೇಳ್ತಾರೆ ಹೇಳ್ತಾರೆ. ಅದೇ ತರನಾಗಿ ರವೀಂದ್ರನಾಥ್ ಠಾಗೂರ್ ಅವರು ಹೇಳ್ತಾರೆ, if you know the India first you study about Swami Vivekananda ಅಂತ ಹೇಳ್ತಾರೆ ಮಕ್ಕಳೇ. ನಿಮಗೆ ಭಾರತ ದೇಶ ಗೊತ್ತಾಗಬೇಕಂದ್ರ ಸ್ವಾಮಿ ವಿವೇಕಾನಂದರ ಬಗ್ಗೆ ಓದ್ರಿ, ಅವಾಗ ಭಾರತ ದೇಶ ಗೊತ್ತಾಕೈತಿ ಅಂತ ಹೇಳ್ತಾರೆ ಮಕ್ಕಳೇ, ಹೇಳ್ತಾರ. ನಿಮಗೆಲ್ಲರಿಗೂ ನಾನು ತರಗತಿಯಲ್ಲಿ ಹೇಳಿದ್ದೇನೆ, ಭಾರತದ ಹಸಿರು ಕ್ರಾಂತಿ ಪಿತಾಮಹ ಯಾರಪ್ಪ ಅಂದ್ರ ಎಂ ಎಸ್ ಸ್ವಾಮಿನಾಥನ್ ಅಂತ ಹೇಳ್ತಾರೆ ಮಕ್ಕಳೇ, ಹೌದಲ್ಲ? ಅದೇ ತರನಾಗಿ ಪ್ರಪಂಚದ ಹಸಿರು ಕ್ರಾಂತಿ ಪಿತಾಮಹ ಯಾರಂದ್ರ ನಾರ್ಮನ್ ಬೋರ್ಲಾಂಗ್ ಅಂತ ಹೇಳ್ತಾರೆ ಮಕ್ಕಳೇ. ಆ ನಾರ್ಮನ್ ಬೋರ್ಲಾಂಗ್ ಅವರಿಗೆ ಈ ಹಸಿರು ಕ್ರಾಂತಿ ಮಾಡ್ಬೇಕಪ್ಪ ಅಂತ ಹೇಳಿ ಪ್ರೇರಣೆ ಕೊಟ್ಟವ್ರು ಯಾರಂದ್ರ ಸ್ವಾಮಿ ವಿವೇಕಾನಂದರ ಮಕ್ಕಳೇ, ಸ್ವಾಮಿ ವಿವೇಕಾನಂದರು, ಸ್ವಾಮಿ ವಿವೇಕಾನಂದರು ಮಕ್ಕಳೇ. ಅದೇ ತರನಾಗಿ ನೀವು ಪಾಠದಲ್ಲಿ ಓದುವಾಗ ಸಂವಿಧಾನ ಓದ್ತೀರಿ. ಸಂವಿಧಾನ ಒಳಗೆ ಏನೈತಪ್ಪ ಅಂದ್ರ ಪ್ರಿಯಂಬಲ್ ಓದ್ತೀರಿ ಮಕ್ಕಳೇ. ಪ್ರಸ್ತಾವನೆ ಒಳಗೆ ಏನ್ ಬರ್ತೈತೆ ಅಂದ್ರ ಸಾರ್ವಭೌಮ, ಜಾತ್ಯತೀತ ಎಂಬ ಪದಗಳು ಬರ್ತಾವಲ್ಲ, ಆ ಎಲ್ಲ ಪದಗಳು ಮೊಟ್ಟ ಮೊದಲ ಬಾರಿಗೆ ಸ್ವಾಮಿ ವಿವೇಕಾನಂದರು ತಮ್ಮ ಪುಸ್ತಕದಲ್ಲಿ ಬರೆದಂತ ಪದಗಳು ಅನಂತರ ಏನ್ ಮಾಡ್ಯಾರ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದಾರೆ ಮಕ್ಕಳೇ. ಈ ಒಂದು ವಿಷಯ ಯಾರಿಗೂ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಮಕ್ಕಳೇ, ಗೊತ್ತೇ ಇಲ್ಲ. ಅದಕ್ಕ ನಾವೇನ್ ಹೇಳ್ತೇವೆ ಅಂದ್ರೆ, ದಿನಾಲು ನೀವೇನ್ ಮಾಡ್ಬೇಕು, ಒಂದು ಸ್ವಾಮಿ ವಿವೇಕಾನಂದರ ಬುಕ್ ತಗೊಂಡು ಅದನ್ನೇ ಹೊಳೆ ಹೊಳೆ ಓದಬೇಕು. ಆ ಸ್ವಾಮಿ ವಿವೇಕಾನಂದರ ಬುಕ್ ನಲ್ಲಿ ಅವ್ರನ್ನ ಅವರ ತತ್ವಗಳು, ನಿಯಮಗಳು ನೀವೇನ್ ಮಾಡ್ಬೇಕು, ಚಾಚು ತಪ್ಪದೆ ನೀವೇನಾದ್ರೂ ಪಾಲಿಸಿದೆ ಆದ್ರೆ ನೀವು ಸಾಧನೆ ಮಾಡೇ ಮಾಡ್ತೀರ ಅಂತ ಹೇಳ್ತೀನಿ ಮಕ್ಕಳೇ. ಅದಕ್ಕೆ ಹೇಳ್ತೀನಿ, ಮನೆಯೊಳಗೆ ಬಡತನ ಬಹಳ ಇರ್ತೈತಿ. ಆ ಬಡತನವನ್ನ ನೋಡ್ಕೊಂಡು ನಾವು ಓದಿ ಒಬ್ಬ ಶ್ರೇಷ್ಠ ವ್ಯಕ್ತಿ ಆಗಬೇಕು. ಸ್ವಾಮಿ ವಿವೇಕಾನಂದರು ನಡೆದುವಂತಹ ಬಂದಂತಹ ದಾರಿಯಲ್ಲಿ ನಾವೆಲ್ಲರೂ ನಡಿಬೇಕು ಮಕ್ಕಳೇ. Education is key to education is key to ಸಕ್ಸಸ್ ಅಂತ ಹೇಳ್ತಾರೆ ಮಕ್ಕಳೇ. ಎಜುಕೇಶನ್ ಅಂದ್ರೆ ಬಹಳ ಹೆಮ್ಮೆಯಿಂದ ಹೇಳ್ಬೇಕು. ನಾವೆಲ್ಲ ಕಲಿತು ನಮ್ಮ ತಾಯಿ ತಂದೆಗೆ ಹೆಸರುವಾಸಿ ಆಗಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಮಕ್ಕಳೇ. ಎಲ್ಲರಿಗೂ ಸ್ವಾಮಿ ವಿವೇಕಾನಂದರ ಜಯಂತಿಯ ಶುಭಾಶಯಗಳು ಮತ್ತೊಮ್ಮೆ.